ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ವಚನದ ಸಾರಾಂಶವನ್ನ ನೋಡೋಣ. ಎನ್ನ ಅಂತರಂಗ ನೀವಯ್ಯ, ಎನ್ನ ಬಹಿರಂಗ ನೀವಯ್ಯ, ಎನ್ನರಿವು ನೀವಯ್ಯ, ಎನ್ನ ಮರಹು ನೀವಯ್ಯ, ಎನ್ನ ಭಕ್ತಿ ನೀವಯ್ಯ, ಎನ್ನ ಯುಕ್ತಿ ನೀವಯ್ಯ, ಎನ್ನ ಆಲಸ್ಯ ನೀವಯ್ಯ, ಎನ್ನ ಪರವಶ ನೀವಯ್ಯ. ಸಮುದ್ರ ಹೊಕ್ಕು ಕಾಲು ತೊಳೆದಲ್ಲಿ ಕೊರತೆ ನರೆಸುವುದೇ, ಈ ಸಮುದ್ರವು ಎನ್ನ ಲೇಸು ಹೊಲ್ಲೆ ಎಂಬುದು ನೀವೇ ಬಲ್ಲಿರಿ. ಇದಕ್ಕೆ ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ. ನೋಡಿ, ವಚನ ಎಷ್ಟು ಚೆನ್ನಾಗಿದೆ. ಎನ್ನ ಅಂತರಂಗ ನೀವಯ್ಯ, ಎನ್ನ ಬಹಿರಂಗ ನೀವಯ್ಯ, ಎನ್ನರಿವು ನೀವಯ್ಯ, ಎನ್ನ ಮರಹು ನೀವಯ್ಯ, ಎನ್ನ ಭಕ್ತಿ ನೀವಯ್ಯ, ಎನ್ನ ಯುಕ್ತಿ ನೀವಯ್ಯ, ಎನ್ನ ಆಲಸ್ಯ ನೀವಯ್ಯ, ಎನ್ನ ಪರವಶ ನೀವಯ್ಯ. ಸಮುದ್ರ ಹೊಕ್ಕು ಕಾಲ ತೊಳೆದಲ್ಲಿ ಕೊರತೆ ನರಸುವುದೇ, ಆ ಸಮುದ್ರವು ಎನ್ನ ಲೇಸು ಹೊಲ್ಲೆ ಎಂಬುದು ನೀವೇ ಬಲ್ಲಿರಿ. ಇದಕ್ಕೆ ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಇರುವಂತಹದ್ದು ಅಂತರಂಗ, ಬಹಿರಂಗ, ಅರಿವು, ಮೊರೆವು, ಭಕ್ತಿ, ಯುಕ್ತಿ, ಆಲಸ್ಯ, ಪರವಶ ಎಲ್ಲವೂ ಈಶ್ವರನೇ. ಸಮುದ್ರದಲ್ಲಿ ಇಳಿದು ಕಾಲ ತೊಳೆದರೆ ಎಷ್ಟು ನೀರು ಕಡಿಮೆ ಆಯಿತೆಂದು ಸಮುದ್ರ ನೋಡುವುದೇ? ನನ್ನಲ್ಲಿ ಒಳಿತಿನ ಕೊರತೆ ಎಷ್ಟಿದೆ ಎಂಬುದು ನಮಗೆ ಗೊತ್ತು. ಇದಕ್ಕೆ ನಿಮ್ಮ ಪಾದ, ನಮ್ಮ ಹೃದಯವೇ ಸಾಕ್ಷಿ ಎಂದು ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ.
ವಿಶ್ವಗುರು ಬಸವಣ್ಣನವರ ಮತ್ತೊಂದು ವಚನ ಮತ್ತು ವಚನದ ಸಾರಾಂಶವನ್ನು ನೋಡೋಣ. ಮಾಡಿದೆಹೆನೆಂಬುದು ಮನದಲ್ಲಿ ಒಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆನೆನ್ನದಿರಿ ಲಿಂಗಕ್ಕೆ, ಮಾಡಿದೆನೆನ್ನದಿರಿ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದ ನೀವ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ದಾನ, ಧರ್ಮ, ಭಕ್ತಿ, ಸೇವೆ ಮಾಡಿ ನಾನು ಮಾಡಿದೆ ಮಾಡಿದೆ ಎಂದು ತಿಳುವಳಿಕೆಯಲ್ಲಿ ಬಂದರೆ ಅದೇ ಪೀಡಿಸುವಂತಹ ಒಂದು ಮಹಾಮಾರಿಯಾಗಬಹುದು. ಯಾವ ಆಶೋತ್ತರವನ್ನು ಇಟ್ಟುಕೊಳ್ಳದೆ ಮಾಡಿದಂತಹ ಭಕ್ತಿಯನ್ನೇ, ಸೇವೆಯನ್ನೇ, ದಾನ ಧರ್ಮವನ್ನೇ ಕೂಡಲ ಸಂಗಮನಾಥನು ಮೆಚ್ಚುತ್ತಾನೆ ಅಂತ ವಿಶ್ವಗುರು ಬಸವಣ್ಣನವರು ಈ ವಚನದ ಮುಖಾಂತರ ಹೇಳಿದ್ದಾರೆ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆನೆನ್ನದಿರಿ ಲಿಂಗಕ್ಕೆ, ಮಾಡಿದೆನೆನ್ನದಿರಿ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದ ನೀವ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.